ಓ, ಅಣ್ಣನೇ ಈ ಕಡೆ ಬರ್ತಾವನೆ ನಡ್ಕೊಂಡು. ಅಯ್ಯೋ, ಸದ್ಯಕ್ಕೆ ಅಲ್ಲಿಗಂಟ ಹೋಗೋದು ತಪ್ತು ಕಣಪ್ಪ ದೇವ್ರೆ. ಹೆಂಗೋ ಇಲ್ಲೇ ಸಿಕ್ಕಿದ್ನಲ್ಲ ಬಿಡು, ಒಳ್ಳೇದಾಯ್ತು. ಬರಲಿ ತಡಿ, ಮಾತಾಡೋಣ.
ಅಯ್ಯೋ, ನಮ್ಮ ನಾಗರಾಜ ಅಲ್ವಾ? ಇವನ್ ಯಾಕೆ ನಮ್ಮೂರ್ ಕಡೆಗೆ ಬಂದ ಬತ್ತಾವನೆ? ಏನಾಯ್ತು ಕಾಣಲ್ಲ? ಯಾರೋ ವಿಷಯ ಗಿಷಯ ಹೋಯ್ತೋ ಏನೋ. ಅಯ್ಯೋ, ಕೇಳ್ಬೇಕು. ನಾನ್ ಸುಮ್ಕೆ ಗಿಡ ಮರ ಗದ್ದೆ ಹೊಲ ಅಂತ ನೋಡ್ಕೊ ಬರ್ತಾ ಇದೀನಿ. ಅಯ್ಯೋ ತಡಿ, ಏನು ಹೋಗಿ ಕೇಳೋಣ ವಸಿ. ನಾಗರಾಜ, ನೀನ್ ಯಾಕೋ ಇಲ್ಲಿ ನಿಂತ್ಕೊಂಡಿದ್ಯಾ? ಅಯ್ಯೋ, ನಾನ್ ನೋಡೇ ಇಲ್ಲಕಲ್ಲ. ನಾನು ಹೊಲ ಗಿಡ ಎಲ್ಲ ಆಲ್ರೆಡಿ ಸಂದಾಕಿದ್ವಲ್ಲ, ದಿನ ಹಂಗೆ ನೋಡ್ಕೊಂಡ್ ಮಾತಾಡ್ಕೊ ಬರ್ತಾ ಇರ್ತೀನಿ. ಹೆಂಗ್ ಹೆಂಗ್ ಬೆಳ್ದವ್ರು ನೋಡು, ರೈತರು ಏಟ್ ಕಷ್ಟಪಡ್ಬೇಕು ಅಂತ. ಹಂಗೆ ಮಾತಾಡ್ಕೊಂಡು ಹಿಂಗೆ ಬಂದಿತ್ತಾಗ ನೋಡ್ತೀನಿ, ಇಲ್ಲ ನಿಂತಿದ್ಯಾ. ಇದ್ಯಾಕೆ ಇಲ್ಲಿ ಬಂದು ನಿಂತಿದ್ಯಾ? ಇನ್ನೂ 1.5 ಕಿಲೋಮೀಟ್ರ್ ಬಂದಿದ್ರೆ ನಮ್ಮ ಊರ ಸಿಕ್ಕಿರೋದಲ್ಲ, ಮನೆಗೆ ಬರ್ಬೋದಾಗಿತ್ತು. ಬಾ ಹೋಗ್ಲಿ, ಈಗ್ಲೂ ಹೋಗೋಣ, ನಾನು ಆಮ್ಯಾಕೆ ಕೆಲ್ಸಕ್ಕೆ ಹೋಗ್ತೀನಿ.
ಏ ಇಲ್ಲ ಕಣಣ್ಣ, ಬೇಡ ಬೇಡ. ಸದ್ಯಕ್ಕೆ ಹೆಂಗೋ 1.5 ಕಿಲೋಮೀಟ್ರ್ ನಡೆಯೋದು ತಪ್ತಲ್ಲ, ಅದೇ ಇನ್ನೂ ಖುಷಿ ಆಯಿತು. ನೀನು ಇಲ್ಲೇ ಸಿಕ್ತಲ್ಲ ಅಂತವ. ನಾನು ನಿಂತ ಒಸಿ ಮಾತಾಡ್ಬೇಕಾಯ್ತು, ಅದಕ್ಕೆ ಬಂದೆ ಕಣಣ್ಣ.
ಯಾಕ್ಲಾ ನನ್ನ ತಮ್ಮ ತಲೆ ಅಂತದೇನಿತ್ತು? ನೀನ್ ಜಗ್ಗಿಗ್ಲ ಆಡ್ಕಂದ್ರೆ ಹೆಂಗೆ? ಇಲ್ಲ ಆಸ್ತಿ ಪಾಲ್ ಮಾಡೋದು ಪಂಚಾಯತಿ ಅಂತಂದಿರಲ್ಲ, ಅದೇನಾರ ಬಿಲಿನ ಇಟ್ಕೊಂಡು ಕರಿಯಕ್ ಬಂದ ಏನು? ಬತ್ತಿ ಹೋಗಿ ನಾನು ನಿಮ್ಮ ಮಕ್ಕೆ ಯಾವತ್ತು ಅಂತ ಹೇಳು.
ಏ ಇಲ್ಲ ಕಣಣ್ಣ, ಒಸಿ ಯಾಕೆ ಕೇಳ್ಕ ಹೇಳದ. ನಾನು ನಿಂತ ಮಾತಾಡಕ್ಕೆ ಬಂದಿರೋದೇ ಬೇರೆ. ಮನೆಗೆ ಬರೋಣ ಅನ್ಕಂಡೆ, ನಂಗೂ ಮನೆಗೆ ಬರೋಕೆ ಒಂಥರ ಏನಪ್ಪ ಮಾಡೋಣ, ಇನ್ನೇನು ಮಾಡೋದು, ಹೋಗ್ಬೇಕಲ್ಲ ಅಂತಲೇ ಹಂಗೆ ನಡ್ಕೊ ಬರ್ತಾಯಿದ್ದೆ. ಪುಣ್ಯಕ್ಕೆ ದೇವರ ದಾರಿ ತೋರಿಸಿದ್ನೇನೋ ಅನ್ನಂಗೆ ದಾರಿಲೇ ಸಿಕ್ಬಿಟ್ಟೆ, ಒಳ್ಳೇದಾಯ್ತು. ಹೇಳ್ಬಿಟ್ಟು ನಾನು ಇತ್ತಿಂದ ಇತ್ತಾಗೆ ಹೋಯ್ತೀನಿ ಮನೆಗೆ.
ಸರಿ, ಅದು ಏನ್ ಏಳು ಮೊದ್ಲು, ಅವಾಗಿಂದ ಹೇಳ್ತೀನಿ ಹೇಳ್ತೀನಿ ಅನ್ನೋದ್ರಾಗ ಇದು ಏಳು ಬಿರ್ಬಿರ್ನೆ.
ಅದೇ ಕಣಣ್ಣ, ಆಸ್ತಿ ಪಾಲು ಮಾಡೋದು ಅಂತವ ಮಾತುಕತೆ ಆಗಿತ್ತು ನೋಡು, ಅದ ಈಗಲೇ ಬೇಡ ಅಂತವ ತೀರ್ಮಾನ ಮಾಡ್ಯವ್ರೆ. ಅದಕ್ಕೆ ಹೇಳ್ಬಿಟ್ಟು ಬರೋಗು, ಇನ್ನು ಹೆಂಡ್ತಿ ಕರ್ಕೊಂಡು ಬಂದ್ಗಿಂದೋನು ಅಂತ ಅಂದ್ಬಿಟ್ಟು ಅವ್ವ ಹೇಳ್ ಕಳ್ಸಿದ್ಲು, ಅದಕ್ಕೆ ಬಂದೆ. ನಿನಗೆ ಏನು ಆಸ್ತಿ ಗೀಸ್ತಿ ಪಾಲು ಮಾಡೋಕವಂತ ಈಗ ಸದ್ಯಕ್ಕೆ ಯಾರಿಗೂ ಬರಬೇಡ ಅಂತೇಳಿ ಹೇಳಕ್ಕೆ ಅಂತಲೇ ಬಂದೆ.
ಆಸ್ತಿ ಪಾಲ್ ಮಾಡಕ್ಕಿಲ್ವೇ? ಎಲ್ಲರಿಗೂ ಅದೇ ನಂಗೆ ಆಸ್ತಿ ಪಾಲ್ ಮಾಡಕ್ಕಿಲ್ಲ ಅಂತ ಹೇಳೋರೆ. ಯಾಕ್ಲ, ಏನಾರ ಆಯ್ತಾ? ಜಗ್ಗಿಗ್ಲ ಮಾಡ್ಕೊಂಡ್ರ ಹೆಂಗೆ?
ಏ ಅದೇ ಕಣಣ್ಣ, ಸೋಮಣ್ಣುವೆ ಅದಕ್ಕೇನುವೆ ಆಸ್ತಿ ಪಾಲು ಮಾಡಿದರೆ ಈಗ ಅವ್ವನ್ನೂ ಅಪ್ಪನ್ನೂ ಯಾರೋ ಇಟ್ಕೋಬೇಕಾಯ್ತದೆ ಏನು ಅಂತ ಅಂದ್ಬಿಟ್ಟು ಮಾತುಕತೆ ಆಯ್ತಿತ್ತ. ಅದಕ್ಕೆ ಇನ್ನು ಅವನ್ನ ನನಗೆ ಇಬ್ಬರನ್ನೂ ನೋಡ್ಕೊಳಕ್ಕಾಗಕ್ಕಿಲ್ಲ ಅಂತ ಅದಕ್ಕೆ ಅಂದರು. ಇನ್ನು ನನಗೂ ಮದುವೆ ಆಗಿಲ್ಲ, ಇನ್ನು ನನಗಿಂತ ಚಿಕ್ಕವನು ಅವನಲ್ಲ ಅವನಿಗೂ ಆಗಿಲ್ಲ. ಇನ್ನು ನಾವಿಬ್ಬರು ಮದುವೆ ಆಗದೆ ಇರೋರು ಇದ್ದೀವಿ, ಮತ್ತು ಇನ್ನು ಇದ್ರಿ ಇನ್ನು ಯಾರ ಮನೇಲಿ ಇರ್ತದೆ? ಇಬ್ಬರನ್ನೂ ನೋಡ್ಕೊಳಕ್ಕೆ ನನಗಾಗಕ್ಕಿಲ್ಲ. ಬೇಕಾದ್ರೆ ಇವನಿಗೆ ಮದುವೆ ಮಾಡಿದ ಮೇಕೆ ಆಮ್ಯಾಕೆ ನೀವು ಏನಾರ ಮಾಡ್ಕೊಳ್ಳಿ, ಈಗ ಬೇಡ, ನನಗಂತೂ ಇಬ್ಬರನ್ನೂ ಇಟ್ಕೊಳಕ್ಕೆ ಆಗಕ್ಕಿಲ್ಲ ಅಂತ ಅಂದ್ಬಿಟ್ಟು ಅದಕ್ಕೆ ಹೇಳ್ತು. ಅದಕ್ಕೆ ಅವ್ವನೂ ಅಪ್ಪನೂ ಅಂದರು, ಒಬ್ಬೊಬ್ರನ್ನ ಇಟ್ಕೊಳ್ಳಿ, ನಾನೇ ಇರ್ತೀನಿ ಕಿರಿಮಗನ ಜೊತೆಯ ಅಂತ. ಯಾರ ಜೊತೆನಾರ ಇರಲಿ, ಇನ್ನೊಂದು ಮದುವೆ ಆಗಲಿ, ಇನ್ನೊಂದು ಮದುವೆ ಆಗೋವರೆಗೂ ಆಸ್ತಿಯ ಪಾಲು ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಅಪ್ಪ ಅಂತು. ಅದಕ್ಕೆ ಮಾತನ್ನೋ ಹೊತ್ತಿಗೆ ಅಪ್ಪ ಹಂಗಂತು, ಇವನು ಮದುವೆ ನನ್ನ ಮದುವೆ ಮಾಡಿಬಿಟ್ಟು ಆಮ್ಯಾಕಿಂದ ಆಸ್ತಿಯ ಪಾಲು ಮಾಡ್ತಾರಂತೆ, ಅವ್ನು ಚಿಕ್ಕವನು ಬೇಕಾದ್ರೆ ಆಮೇಲೆ ಮದುವೆ ಮಾಡ್ಕೊತಾರಂತೆ, ಅವ್ನ ಕುಟೆ ಅವ್ವ ಇರ್ತದಂತೆ. ಅದಕ್ಕೆ ಹೇಳ್ಬಿಟ್ಟು ಬಾ, ಇನ್ನು ಹೆಂಡ್ತಿ ಕರ್ಕೊಂಡು ಬಂದವನು ಈಗಲೇ ಪಾಲು ಮಾಡೋಕ್ಕಿಲ್ಲ ಅಂತವ ಅಂತ ಹೇಳಿದ್ರು.
ಆ ಅಪ್ಪ ಅವನ್ ಇಟ್ಕೊಳಕ್ಕಿಲ್ಲ ಅಂದೆ ಜಾನಕಿ? ಅಲ್ಲ, ಅವಳೇನು ಇಟ್ಕೊಳ್ಳೋದು ಅಂದ್ರೆ ನಾ ಅವಳ ಮನೆಗೆ ಮನೆ ನೋಡಿದ್ರೆ ಆಡ್ ದೊಡ್ಡದಾಗೈತೆ. ನಾಲ್ಕು ಜನ ಗಂಡು ಮಕ್ಳಿಗೆ ಪಾಲ್ ಮಾಡಿದ್ರು ಬೇಕಾದಷ್ಟು ಬರ್ತದೆ ಒಬ್ಬೊಬ್ರಿಗೆ. ಆಡ್ ದೊಡ್ಡದಾಗೈತೆ. ಅವ್ರ ಪಾಡಿಗೆ ಅವರು ಹಾಲ್ನಾಗೆ ಮಂಚದ ಮೇಲೆ ಇರ್ತಾರೆ. ಅಲ್ಲಿರೋ ಜಾಗಕ್ಕೆ ತಕ್ಕಂದಾಗ ಹೊಸಿ ಊಟ ತಿಂಡಿ ಕಾಫಿ ಕೊಟ್ರೆ ಆಯ್ತವ. ಅವಳೇನು ಅವಳ ಮನೆ ಇಟ್ಕೊಂಡೇ ನೋಡ್ಕೊತಾಳೆ. ಏ ಇದು ಇಲ್ಲ, ನಮ್ಮ ಪಾಲಿಗೆ ಬಂದಿದ್ದ ಮನೆ ಅಲ್ಲೇ ಇರ್ತದಲ್ಲ, ಅಲ್ಲೇ ಇರ್ತಾರೆ. ಹೊಸಿ ಕೊಟ್ಕೊಂಡು ಮಾಡ್ಕೊಂಡು ನೋಡ್ಕೊಂಡಿದ್ರೆ ಆಗೋಗಿತ್ತು. ಅದಕ್ಕೆ ಯಾಕೆ ಈಟ್ ಮಾತಾಡ್ಬೇಕಾಗಿತ್ತು?
ಏ ಇಲ್ಲ, ಅವರು ಹೇಳಿದ್ದೇ ಬೇರೆ ಥರ. ಅಂದರೆ ಇಟ್ಕೊಳಕ್ಕಿಲ್ಲ ಅಂದರೆ ಅವರು ಇಬ್ಬರನ್ನೂ ಇಟ್ಕೊಳಕ್ಕಿಲ್ಲ ಅಂತ. ಇಲ್ಲ ಅವ್ವನ್ನ ಇಟ್ಕೊತೀನಿ, ಇಲ್ಲ ಅಪ್ಪನ ಇಟ್ಕೊತೀನಿ, ಇಬ್ಬರನ್ನ ನಾನು ಯಾಕೆ ಇಟ್ಕೊಳ್ಳೋಣ? ನೀವು ನಾಲ್ಕು ಜನ ಗಂಡು ಮಕ್ಳಿದ್ದೀರಾ, ನಾಲ್ಕು ಜನ ಗಂಡು ಮಕ್ಕಳು, ಒಬ್ಬ ಅಲ್ಲಿ ಎಂಟಿ ಮೇಲೆ ಹೋಗಿ ಕೂತವನೆ, ಇನ್ನಿಬ್ರಿಗೆ ಮದುವೆ ಆಗಿಲ್ಲ ಅಂತೇಳಿ ಎಲ್ಲ ಇಬ್ಬರು ತೆಗೆದು ನನ್ನ ತಲೆ ಕಟ್ಬಿಟ್ರೆ ನಾನು ಹೆಂಗೆ ಇದು ಮಾಡಲಿ? ನಾನು ಒಬ್ಬರನ್ನ ಇಟ್ಕೊತೀನಿ ಯಾರನ್ನಾರವ, ಇನ್ನೊಬ್ರನ್ನ ಇನ್ನೊಬ್ರು ಇಟ್ಕೊಳ್ಳಿ. ಹಂಗಿದ್ರು ಬೇಕಾದ್ರೆ ಆಸ್ತಿ ಪಾಲು ಮಾಡಿ, ನನಗೂ ಆಸ್ತಿ ಪಾಲಾದರೂ ಒಳ್ಳೇದೇಯ, ಇಲ್ಲ ಅಂದರೆ ಒಟ್ಟಿಗೆ ನಾನೇ ಎಲ್ಲನೂ ಬೆಳೀತಾ ಇರ್ತೀನಿ ಅಂತ ಅಂತಾನ ಅವನು.
ಹೌದಾ? ಅಲ್ಲ, ಎಂಥ ನನ್ನ ಮಗ ಇರಬೇಕು. ಈಗ ಪಾಲಾಗ್ಬಿಟ್ರೆ ಅವನು ಎಲ್ಲ ಬೆಳ್ಕೊಂಡು ಒಟ್ಟಿಗೆಯ, ಈಗ ಅವ್ನು ತಗೊಂಡಿದ್ದೆ ಆದಾಯ ಕೊಟ್ಟಿದ್ ನೀವು ಇಸ್ಕತ್ತೀರ. ಅದಕ್ಕೆಯ ಈ ಥರ ಗಾಂಚಲಿ ಹೊಡಿತಾವನೆ. ಏನು ಮಾಡ್ತೀಯ? ನಾನು ಹೊರ ಬಿದ್ದುಬಿಟ್ಟೆ, ನಾನು ಹೋಗಿ ಮಾತಾಡಂಗಿಲ್ಲ. ನಮ್ಮಪ್ಪ ಬೇರೆ ನನ್ನ ಮಗ, ಅವನು ಕೇಳೋದಿಲ್ಲ ಹೇಳಿದ ಮಾತಾ. ಏನು ಮಾಡೋಣ? ಹ್ಞೂ, ಅಲ್ಲಕ್ಕೆಲ್ಲ ಹಿಂಗಾದ್ರೆ ಹೆಂಗ್ಲ? ಇಬ್ಬರನ್ನು ಇಟ್ಕೊಳಕಲ್ಲ ಅಂದ್ರೆ ನೀನು ಅವ್ವನ್ನು ಅಪ್ಪನ್ನು ಏನು ಬ್ಯಾರೆ ಬೇರೆ ಮಾಡಿಡಕ್ಕಾಯ್ತದೇನೋ? ಹಾಂ, ಅಷ್ಟು ಬುದ್ಧಿ ಬೇಡವಾ ಅಂತ ಅವನಿಗೆ.
ಬ್ಯಾರೆ ಬೇರೆ ಅಂದರೆ ಅಣ್ಣ, ಅಯ್ಯೋ ಅಪ್ಪನೂ ಹಂಗೆ ಗಾಂಚಲಿ, ನಮ್ಮ ಅವನೂ ಎಲೆಯ ಅವರಿಬ್ಬರೂ ಸರಿಯಾಗಿ ಮಾತಾಡೋಕ್ಕೆ ಇಲ್ಲ. ಅಪ್ಪನೂ ಅವನೂ ಬರೀ ಕಾಪಿ ತಗೊಂಡೋಗಿರ್ತದೆ, ಟೀ ತಗೊಂಡೋಗಿರ್ತದೆ, ಏನ್ ಬೇಕು ಊಟ ತಗೊಂಡೋಗಿರ್ತದೆ. ಅವ್ವ ಆಟಯ್ಯ ಅವ್ರಿಗೆ ಕೂತ್ಕೊಂಡು ಮಾತಾಡೋದು ಪಾತಾಡೋದು ನೋಡಿದೀಯಾ? ಅದಕ್ಕೆ ಇವರು ಅಯ್ಯೋ ಅವ್ರನ್ನ ಇಟ್ಕೊಬಿಟ್ಟೆ ದಿನ ಅವರಿಬ್ಬರು ಕಿತ್ತಾಡೋದು ನೋಡೋಣ ನಾನು ಬೇಡ ಅಂತ ಇವರು ಅದೇ ಏನೋ ಹೇಳ್ತಾರಲ್ಲ ಹಂಗೆ ನೆಪ ಬೇಕು ಅಂತಾರಲ್ಲ ಹಂಗೆ ನೆಪ ಹೇಳ್ತಾ ಕೂತವ್ರೆ. ಅವು ಮಾತ್ರವ ನಾನು ಯಾರ ತಲೂ ಇರೋಕ್ಕಿಲ್ಲ, ನಾನಿದ್ದರೆ ಇವನು ಕಿರಿಮಗನ ಜೊತೆನೇ ಇರೋದು ಅಂತ ಅವ್ವ ಅಂತಾಳೆ. ಅದಕ್ಕೆಯ ಮತ್ತು ಇವನು ಸೋಮಣ್ಣ ಮತ್ತು ಅವ್ವ ಅಲ್ಲಿ ಕಿರಿಮಗನ ಜೊತೆ ಇರ್ತೀನಿ ಅಂದಮೇಲೆ ಅಪ್ಪನ ನನ್ನಂತ ಇಟ್ಕೊತೀನಿ, ಇಲ್ಲ ಅಂದರೆ ಇಬ್ಬರನ್ನೂ ಅವನೇ ಇಟ್ಕೊಳ್ಳಿ ಅಂತ ಅಂದ್ಬಿಟ್ಟು ಅಂತೈತೆ. ಆ ಅಪ್ಪ ಮಾತ್ರವ ನಾನು ಅಯ್ಯೋ ಹಾಲಾಗಿ ಹಾಕಿರೋ ಮಂಚ ಐತಲ್ಲ, ಆ ಮಂಚ ಬಿಟ್ಟು ನಾನು ಅಲ್ಲಾಡೋಕ್ಕಿಲ್ಲ, ನಾನು ಇಲ್ಲೇ ಇರ್ತೀನಿ, ನಾನು ಇಲ್ಲೇ ಇರೋದು ಸಾಯೋವರೆಗೂ. ನನಗಿಲ್ಲೇ ಯಾರು ಸರಿ ನೀರು ಊಟ ಇಲ್ಲಿ ತಂದ್ಕೊಡಿ, ಪಾಲು ಹೆಂಗೆ ಮಾಡ್ಕೊತೀರೋ ಮಾಡ್ಕೊಳ್ಳಿ ಅಂತ. ಅದಕ್ಕೆ ಸೋಮಣ್ಣ ಕೊನೆಗೆ ಯಾಕೋ ಏನು ಯೋಚನೆ ಮಾಡಿದ್ನೋ ಏನೋ ಕಾಣೆ, ಇಲ್ಲ ಬೇಡ, ಇವನು ಮದುವೆ ಆಗೋವರೆಗೂ ಆಸ್ತಿ ಪಾಲು ಮಾಡೋದು ಬೇಡ, ಮದುವೆ ಆದಮೇಲೆ ಆಸ್ತಿ ಪಾಲು ಮಾಡಿದ್ರಾಯ್ತು, ಆಗ ಯಾರ್ಯಾರು ಹೆಂಗೆ ಹೆಂಗೆ ನೋಡಿ ಹಂಚ್ಕಂದ್ರಾಯ್ತು, ಈಗ ಬೇಡ ಅಂತ ಅಂದ್ಬಿಟ್ಟು ಬಿಲ್ಕುಲ್ ಬೇಡ ಅಂತ ಹೇಳ್ದ. ಅದಕ್ಕೆ ಅಪ್ಪ ಇನ್ನು ಅವ್ರು ಹೇಳ್ದಂಗೆ ಒಸಿ ಕೇಳ್ತಾನೆ ಅಪ್ಪ, ಅವ್ರು ಏನು ಹೇಳ್ತಾರೆ ಅದನ್ನೇ ಕೇಳ್ತಾನೆ ಒಂದೊಂದ್ಸತಿಯ. ಅದಕ್ಕೆ ಅಪ್ಪನೂ ಹಂಗೆ ಅಂದ ಕಣಣ್ಣ, ಇನ್ನು ನಾವೇನು ಮಾತಾಡೋಕ್ಕಾಯ್ತದೆ, ಅದಕ್ಕೆ ನಾನು ಸುಮ್ಮನೆ ಆದ್ನವ.
ಅಲ್ಲ, ನೀನೇನು ಮಾತಾಡಕ್ಕಾಗಲ್ಲ ಬಿಡು, ಅದು ಮೊದ್ಲಿಂದಲೂ ಹಂಗೆಯ. ಅವನ್ ಮಾತು ಕೇಳ್ಕಂದೆ ಅಪ್ಪನ ನಾಚ್ಕಾಕಿದ್ದು ನನಗೂ ಗೊತ್ತು, ನಾನು ಮಾತಾಡಕ್ಕಿಲ್ಲ ಅಷ್ಟೇ. ಎಲ್ಲಿದ್ರೇನು ನನ್ನ ತಮ್ದಿರೇ ಅಲ್ವಾ, ಚಂದಾಕಿರ್ಲಿ ಅನ್ನೋದು ನನ್ನ ಯೋಚನೆ. ಅವ್ರ ಬುದ್ಧಿ ತೋರ್ತಾರೆ, ಎಲ್ಲಿ ಹೋದ್ರು ಇದೆ ಯಾಕನೋ ಹುಟ್ಟುಟ್ಟ ಅಂತಂದಿರು ಬೆಳೀತಾ ಬೆಳೀತಾ ದಾಯಾದಿಗಳು ಅಂತಾರಲ್ಲ ಹಂಗೆ. ಏನಪ್ಪ ಅವ್ನು ಹೆಂಡ್ತಿ ಹೊರ್ಗಡೆಯಿಂದ ಬಂದಿರೋರು ಹೇಳ್ತಾರಪ್ಪ, ಇವ್ರ ಜೊತೆಲಿ ಹುಟ್ಟು ಬೆಳೆದಿರೋರು ಇವ್ರಿಗೆ ಗೊತ್ತಾಗಬೇಕು. ಏನು ಮಾಡೋಕ್ಕಾಯ್ತದೆ ಬಿಡು, ನೋಡೋಣ, ಮಾಡ್ದಾಗ್ಲೇ ಮಾಡಲಿ. ಏನು ಅಲ್ಲಿ ಗಂಟ ತಿಂದಾನ ತಿನ್ಲಿ ಬಿಡು, ಸಂದಾಕಿರ್ಲಿ. ಏನು ನಿಮ್ಮ ಅಣ್ಣ ತಿಂದ ನನ್ನ ತಮ್ಮ ತಿಂದ ಅನ್ಕೊಂಡು ಸುಮ್ಮನೆ ಆಗ್ಬೇಕು ಅಟೆ, ತಲೆ ಕೆಡ್ಸ್ಕೊಬೇಡ. ನಿನ್ನ ಮದುವೆಗೆ ನೋಡೋಣ ಹಾಕು, ಹುಡುಗಿಯ ಏನು ನೋಡ್ತಾವ್ರ ಏನು ಇಲ್ಲ ನೋಡ್ಬೇಕಾ?
ಅದೇ ಕಣಣ್ಣ, ಅದಕ್ಕೆ ಮನೆ ಕಡೆಯ ಅವ್ರ ಊರಲ್ಲಿ ನೆಂಟ್ರು ಹುಡುಗಿ ಒಂದು ಐತಂತೆ, ಅದ ಒಂದಿನ ಕರ್ಕೋಗಿ ತೋರ್ತೀನಿ ಅಂತ ಹೇಳವ್ರೆ. ನನಗೇನೋ ಅದಕ್ಕೆ ಊರ ಕಡೆದಾಗಕ್ಕೆ ಇಷ್ಟಿಲ್ಲ, ಏನು ಮಾಡೋದು ನೋಡ್ಬೇಕಣ್ಣ, ನನಗೇನು ಗೊತ್ತು, ಹೆಂಗೆ ಮಾಡ್ತಾರೆ ಹಂಗೆ ಆಟೆಯ.
ಹ್ಞೂ ಅದು ಸರಿ, ನೀನು ಕೇಳಿದ್ರೆ ನೀನೇನು ಹೇಳ್ತೀಯ? ನೋಡ್ಬೇಕಾಗಿರೋರು ಮಾಡ್ಬೇಕಾಗಿರೋರು ನಾವು ಅವರು, ಇನ್ನು ಅವ್ರು ಏನು ಮಾಡ್ತಾರೋ ನೋಡೋಣ ಹಾಕಪ್ಪ. ಯಾರಾರ ಸರಿ ಒಳ್ಳೆ ಹುಡುಗಿ ಆದ್ರೆ ಸಾಕು ನಮಗೇನು. ಅಲ್ಲಿ ತನಕವ ನೀನೇನು ತಲೆ ಕೆಡ್ಸ್ಕೊಬೇಡ. ಈಗ ಹೆಂಗೆ ಬುದ್ಧಿವಂತನಾಗಿ ಸೋಮನ್ ಜೊತೆ ನೀನು ಸೇರ್ಕೊಂಡು ಹೊಲ್ದಾಗ ಮಾಡಿ ಬಂದಿದ್ದಾದಯ ಕೂಡಿ ಹೆಂಗೆ ಇಟ್ಕೊತಾ ಇದೀಯ ಹಂಗೆ ಬುದ್ಧಿವಂತಿಕೆಯಲ್ಲಿ ಕೂಡಿಟ್ಕೊಳ್ಳಿ. ಅವನಿಗೂ ಹೇಳು ಶಿವಂಗೆ ಚಿಕ್ಕವನ್ಗೆ, ಅವನು ಹಿಂಗೆ ಕೂಡಿಟ್ಕೊಂಡು ಬುದ್ಧಿವಂತಿಕೆಯಲ್ಲಿ ಬದುಕಕ್ಕೆ ಏನೇನು ಬೇಕೋ ಅದನ್ನ ಮಾಡ್ಕೊಳ್ಳಿ, ಗೊತ್ತಾಯ್ತಾ? ನಾನೇನು ಆಸ್ತಿ ಪಾಲಾಗ ಗಂಟ ನಂಗೆ 1 ರೂಪಾಯಿ ಕೊಡಿ ಅಂತ ನಾನೇನಲ್ಲಿ ಬರೋಕಿಲ್ಲ. ಅದು ಏನು ಬೆಳಿತೀರೋ ಅದು ಏನು ಮಾಡ್ಕೊತೀರೋ ಎಲ್ಲ ಇದುವರೆಗೂ ಅವನು ಏನು ಕೊಟ್ಟಿಲ್ಲ ಬಿಡು, ತಗೊಳ್ಳೋಣ ಅಂತ ಕೊಡ್ಲಿ ಬಿಡ್ಲಿ, ನಂಗೆ ಕೇಳೋಕ್ಕೂ ಬರೋಕ್ಕಿಲ್ಲ. ಅದು ಏನೇನು ಮಾಡ್ಕೊತೀರೋ ಮಾಡ್ಕೊಳ್ಳಿ, ಚೆನ್ನಾಗಿ ಬುದ್ಧಿವಂತರಾಗಿ ಇಟ್ಕೊಳ್ರಪ್ಪ, ನಮ್ಮಂಗೆ ಆಗ್ಬೇಡಿ.
ಸರಿ ಕಣಣ್ಣ, ಆಯಿತು, ಮತ್ತೆ ನಾನಿನ್ನು ಬರ್ತೀನಿ. ಇನ್ನು ಮತ್ತಿನ್ನೇನು ಅದಕ್ಕೆ ಕೇಳಿದೆ ಅಂತ ಹೇಳ್ಬಿಡು. ಇನ್ನೊಂದಪ್ಪ ಬಂದಾಗ ನೋಡ್ಕೊಯ್ತೀನಿ. ನನಗೂ ಕೆಲ್ಸ ಇತ್ತು ಕಣಣ್ಣ, ನಾನು ಈಗ ಅಲ್ಲಿ ಗಂಟ ನಡ್ಕೊ ಬರ್ಬೇಕಲ್ಲ ಅಂತಿದ್ದೆ, ಹೆಂಗೋ ನೀನು ಸಿಕ್ತಲ್ಲ, ವಿಷಯ ಮುಟ್ಸಿದ್ದಾಯಿತು. ಇನ್ನೇನಾರು ಇದ್ದರೂ ನಾನು ಬಂದು ಹೇಳೋಯ್ತೀನಿ, ನಾಲ್ಕು ನೀನೇನು ತಲೆ ಕೆಡ್ಸ್ಕೊಬೇಡ. ಸದ್ಯಕ್ಕಂತೂ ಆಸ್ತಿ ಏನು ಪಾಲುಗೀಲು ಮಾಡೋಕ್ಕಿಲ್ಲ, ನಿಮ್ದು ಏನೈತೆ ನೀವು ಕೆಲಸ ಮಾಡ್ಕೊ ಹೋಗಿ, ನಾನು ಇನ್ನೊಂದು ಸತಿ ಬರ್ತೀನಿ.
ಹ್ಞೂ ಸರಿ ಕಣಪ್ಪ, ಆಯಿತು. ಮತ್ತು ಒಂದು ಇನ್ನೇನು ಬಾ ಅಂದ್ರೂ ಮನೆಗೆ ಬರೋಕಿಲ್ಲ ಅಂತೀಯಾ, ಇನ್ನು ಮತ್ತೆ ನೀನು ನಿಂತ್ಕೊಂಡು ಏಟ್ ನಿಂತ್ರುವೆ ಆಟೆಯ, ನನಗೂ ಕೆಲ್ಸಕ್ಕೆ ತಡ ಆಯ್ತತೆ. ನೀನು ಒಂದು ನೋಡೋಣ ಏನಾಯ್ತದೆ.
ಏನು ಮಾಡೋದು, ಏನು ಮಾಡಿದ್ರು ಈ ಮದುವೆನ ತಪ್ಪಿಸ್ಕೊಳಕ್ಕಾಯ್ತಾ ಇಲ್ವಲ್ಲ. ಒಂದೊಂದಪ್ಪ ಯಾರ ಬುದ್ಧಿ ಇಲ್ದಾಗ ಅದು ಸರಿನೇ ಅನಿಸ್ತತೆ, ಇನ್ನೊಂದಪ್ಪಕ್ಕೆ ಅಯ್ಯೋ ಏನ್ ಮನ್ಸು ಒಪ್ತಾನೇ ಇಲ್ಲ. ಹಂಗಂತ ಅಂದ್ಬಿಟ್ಟು ಏನು ಊರು ಬಿಟ್ಟು ಓಡೋಕ್ಕಾಯ್ತತೆ? ಆಗಕ್ಕಿಲ್ಲ. ಅಯ್ಯೋ ಅದೇನೋ ಹೇಳ್ತಾರಲ್ಲ ಹಂಗೆ, ಈಗಿರೋ ಮರ್ಯಾದೆ ಸಾಲದು ಅಂತ. ಇನ್ನು ಮತ್ತೆ ಹಂಗೇನಾರ ಮಾಡಿದ್ರೆ ನಮ್ಮಪ್ಪ ನನ್ನ ಕತ್ತರಿಸಾಕ್ಬಿಡ್ತಾನೆ. ಆದಂಗೆ ಆಯ್ತದೆ ಅಂತ ಸುಮ್ಕೋಬೇಕಷ್ಟೇ, ದೇವ್ರಿಟ್ಟಂಗೆ ಆಯ್ತದೆ ಅಂತ.
ನಿಂಗೆ ನಿಂಗಮ್ಮ ಏನು ಮಾಡ್ತಾ ಕೂತಿದ್ದೀನಿ? ಯಾಕೆ ಹಂಗೆ ರೂಮಲ್ಲಿ ಇರ್ತೀಯ? ಇನ್ನೊಂದು 2 ದಿನಪ್ಪ, ಆಮ್ಯಾಗ ಮದ್ವೆಯಾಗ ನಿಂಗೆ ಗಂಡ ಮನೆಗೆ ಹೋದ್ಮೇಲೆ ಅಲ್ಲೂ ಹಿಂಗೆ ರೂಮಲ್ಲಿ ಕುತ್ಕೊಳಕಾಯ್ತತೆ. ಅಲ್ಲಿ ಮನೆ ಕೆಲಸ ಎಲ್ಲ ನೀನೇ ವಹಿಸ್ಕೊಂಡು ಮಾಡಬೇಕು. ಬಾ ಸಾಂದು ಹಂಗೆ ರೂಮಲ್ಲಿ ಕುತ್ಕೋಬಾರ್ದು, ದೇವ್ ಬಿಡ್ದಳಂಗೆ ಸಾಂದು ರೂಮಲ್ಲಿ ಕೂತಿರ್ತಾಳೆ.
ಬಂದ್ರು ನೋಡಿ ನಮ್ಮವ್ವ, ಪ್ರಾಣ ತಿನ್ನಕ್ಕೆ ಅಂತಾನೆ ಅವಳೆ. ಏನಂದ ನನಗಾಗೈತೆ, ಏನಾರ ಒಂದು ಶುಂಠಿ ಕೊಪ್ಪು ಅಂತ ಹಿಡ್ಕೊಬತ್ತಾಳಪ್ಪ. ಥು, ನನಗಂತೂ ಸಾಕಾಯ್ತು ಹೋಗು, ನೆಮ್ಮದಿಯಾಗಿ ಕೂರಕ್ಕೂ ಬಿಡಕ್ಕಿಲ್ಲ.
ಏನವ ಏನ್ ನಿಂದು ಒಂದ್ ಗಳಿಗೆ ನೆಮ್ಮದಿಯಾಗಿ ಕೂರಕ್ಕೆ ಬಿಡಕ್ಕಲ್ವಲ್ಲ. ಇಲ್ಲಿಗೆ ಯಾಕೆ ಕುಡಿಕ ಬಂದೆ ಈಗ? ಆಯ್ತು ಹೋಗಿ ಬರ್ತೀನಿ, ಮಾಡ್ತೀನಿ. ನಂದು ಅಂತ ಆದಾಗ ನಂಗೆ ಮಾಡೋದು ಗೊತ್ತು. ಸುಮ್ಕೆ ಹೋಗಿ ಇವಾಗ ತಲೆ ತಿನ್ಬೇಡ.
ಓ ನಿಂದಿದ್ದೆಯಾ ಅದು ಬಿಟ್ಟಾಕು. ನಿಂಗಮ್ಮ ಯೋನ್ ಗೊತ್ತಾ, ಶುಕ್ರವಾರ ದಿನ ಹೂ ಮಡ್ಸಕ್ಕೆ ಬರ್ತಾರಂತೆ. ಅವಾಗ ಹಿಂಗೆ ಆ ಮಕ್ಕಳನ್ನು ಊದ್ಕೊಂಡು ಬುಸುಮ್ ಅಂತ ಇರಬೇಡ, ಹೊಸಿ ನಗ್ನಗ್ತವ ಕಳೆಯಾಗಿ ಇರು.
ಓ ಇದು ಹೇಳಕ್ ಬಂದೆ. ಆಯ್ತು ಹೋಗು.
ಏ ಹಂಗಲ್ಲ ಕರಣಿ, ಶುಕ್ರವಾರ ದಿನ ಹೂ ಮಡ್ಸೋ ಶಾಸ್ತ್ರ ಐತೆ ನೋಡು, ಆಗ ಅದು ಕುಟ್ಕೊಳಕ್ಕೆ ಸೀರೆಯ ನಾವೇ ಕೊಟ್ಟು ಕಳಿಸ್ತೀವಿ, ನಾಳೆಗೇನೋ ಕೊಡ್ತದಂತೆ ನಿಮ್ಮ ದೊಡ್ಡಪ್ಪ. ಆ ಸೀರೆಯ ಉಟ್ಕೊಂಡು ಅದ್ರಾಗೆ ಹೂ ಮಡ್ಸೋ ಶಾಸ್ತ್ರವ ಮುಗಿಸ ಕೇಳಿ ನಾವೇ ತಗೊಬತ್ತೀವಿ ಅಂತ ಹೇಳವ್ರೆ. ನಂಗನ್ಸ ಮಟ್ಟಿಗೆ ಹೊಸದೇನೋ ತರಕ್ಲ ಅನ್ನಿಸ್ತದೆ. ಅದೇ ಅವ್ರ ಹಿರಿಯಂಟಿ ಇದ್ಲಲ್ಲ ಆ ಜೈ, ಅವಳವೇ ಸೀರೆಗಳ ತಗೊಬರ್ಬೋದು ಯಾವುದೋ ಒಂದ ಅಂತ ಅನ್ಕೋತೀನಿ. ಉಡ್ದೇ ಇರೋದು ಇಲ್ಲ ಉಟ್ಟಿರೋದು ಯಾವುದೋ ಒಂದು ತರ್ತಾರೆ, ಆಧಾರ ಬೇಕಲ್ಲ. ಎಂತ ತತ್ತಾರೋ ಏನೋ. ನನಗೆ ಒಂಥರ ಭಾರಿ ಖುಷಿ ಆಯ್ತೈತೆ ಮಾತ್ರ.
ಖುಷಿ ಆದ್ರೆ ನೀನೇ ಉಟ್ಕೋ. ಅಲ್ಲ ಕಣಮ್ಮ, ಅವಳು ಸತ್ತು ಸುಣ್ಣ ಆಗಿರೋ ಸೀರೆಯ ನಾನು ಉಟ್ಕೊಂಡು ಹೂ ಶಾಸ್ತ್ರ ಮಾಡ್ಕೋಬೇಕೆ? ಬೇಕಾದ್ರೆ ಅರುಕ್ಲು ಸೀರೆ ಉಟ್ಕೊಂಡ್ ಮಾಡ್ಕೊಂಡ್ಬಿಡ್ತೀನಿ. ಅವಳು ಸೀರೆ ಉಟ್ಕೊಂಡ್ ನಾನು ಮಾಡ್ಕೊಳಕಿಲ್ಲ. ಬೇಡಕ್ಕಂತ ಹೋಗು ಆ ಸೀರೆ, ಬೇಡ ಅಂತ ಹೇಳು ದೊಡ್ಡಪ್ಪಂಗೆ.
ಬೇಡ ಅಂತ ಹೇಳು ದೊಡ್ಡಪ್ಪಂಗೆ. ಗಿರ್ಚಾಡ್ತಾಳೆ ಕೂತ್ಕೊಳ್ಳೋಣ ಸುಮ್ಮನೆ. ಅಲ್ಲ ಏನೋ ಉಡ್ತಾಗಿಂದವ ಚಿನ್ನು ಚಮಚ ಬಾಗಿಟ್ಕೊ ಬಂದಳಂಗೆ ಆಡ್ತೀಯ ನೀನು ತಿರುಕ್ಲೌಡಿ. ನಾನು ಅದೇ ಕೆಟ್ಟ ಮಾತು ಮಾತಾಡಬಾರ್ದು ಅಂದರೆ. ಅಲ್ಲ ಯಾರ್ದಾದ್ರೂ ಏನು, ಅವಳ ಪಾಪ ಸತ್ತು ಅವಳು ಸ್ವರ್ಗಕ್ಕೆ ಹೋಗ್ಯಾಳೆ, ಯಾವ ಅವಳು ಹೀರಾ ತಂದು ಕೊಡ್ತಾರೆ ಮನೆಯಲ್ಲಿ, ಹೊಸ ತಗೊಬಂದು ಕೊಡಿ ಅಂತ ಕೇಳೋಕಾಯ್ತದ? ಅವ್ರಿಗೇನೋ ಆಸೆ. ಈಗ ಅವಳ ಜಾಗಕ್ಕೆ ನೀನು ಹೋಯ್ತಾ ಇದೀಯ ಅನ್ಮೇಕೆ ಈಗ ಅವಳು ಸೀರೆ ಉಟ್ಕೊಳ್ಳೋದಾಗ ಏನು ತಪ್ಪೈತೆ? ಓ ಕೆಲವ್ರಿಗೆ ಬೇಕು ಅಂದ್ರೆ ಇರಕ್ಲ, ನಿನಗೆ ಹೆಂಗೋ ಯಾವುದೋ ಗೊತ್ತಾದಲ್ಲ ಅದು ಖುಷಿ ಪಡು, ಅದನ್ನ ಬಿಟ್ಬಿಟ್ಟು ಏನೋ ಮ್ಯಾಲಿಂದ ಇಳ್ದು ಬಂದಳಂಗೆ ಆಡ್ತಾಳೆ.
ಏ ನೀನ್ ಏನಾರ ಮಾಡ್ಕೊಳವ, ನೀನ್ ಏನಾರ ಬೇಕು, ನನಗೆ ಆ ಸೀರೆ ಬೇಡ ಆಟೆಯ.
ಲೈ ನೀನು ಹುಟ್ಟಿಷ್ಟನ್ ಮನ ಹಾಳಾಗ ನಿನ್ನ ವ್ಯಾಸಕ್ಕೆ ದೋಸವಯ್ಯ ತಿರುಕ್ಲೌಡಿ ತಗೊಬಂದು ಬ್ಯಾಡವಂತೆ. ನನಗೂ ಹೇಳಿ ಹೇಳಿ ಸಾಕಾಗೈತೆ ಒಳ್ಳೆ ರೀತಿಲಿ. ಅಲ್ಲ ಕಣೆ, ಬ್ಯಾಡ ಅಂದರೆ ಈಗ ಯಾವ ಸೀರೆ ಉಟ್ಕತೀಯ? ಯಾವ್ದದು ಮನೇಲಿ ಏನು ನಿಮ್ಮ ಅಪ್ಪ ಹೋಗಿ ತಂದ್ಬಿಟ್ಟನ ಹೂ ಮಡ್ಸೋ ಶಾಸ್ತ್ರಕ್ಕೆ ಹೊಸ ಸೀರೆ? ವಿಳ್ಳೆ ಎತ್ತಕ್ಕೆ ತಂದರೆ ದೊಡ್ಡದು ಇದು, ಅದ್ರೊಳಗೆ ಈಗ ಹೂವು ಮಡ್ಸೋದು ಶಾಸ್ತ್ರದೊಳಗೆ ವಿಳ್ಳೆ ಎತ್ತದನ್ನ ಮುಗಿಸ್ಕೊತಾರೇನೋ, ನನಗೇನೋ ಹಂಗೆ ಅನ್ನಿಸ್ತಾ ಇದೆ. ಹಂಗೇನಾರ ಇದ್ದರೆ ಹೊಸ ತರ್ಬೋದು ಅಂತ ಅನ್ಕೊಂಡಿವ್ನಿ, ಇಲ್ಲ ಅಂದರೆ ಅಂತರ್ಲಿ ಬಿಡು, ಯಾವುದೋ ಒಂದು ಸಣ್ಣ ಕಾಣೋದು ಮುಖ್ಯ. ಈ ಯಾವುದೈತೆ ಮನೇಲಿ ನೀನು ಉಟ್ಕೋತೀನಿ ಅಂದ್ರೂ ಒಂದು ಒಳ್ಳೆ ಸೀರಿಲ್ಲ ಬಟ್ಟಿಲ್ಲ, ಅದನ್ನೇ ಹೇಳ್ತಾರಲ್ಲ ಹಂಗೆ ನಿನಗೆ ತಿರುಕ್ಲೌಡಿ ನೀನು. ಅದನ್ನು ಅಲ್ಲಿದ್ದರೆ ಕಡ್ಲಿಲ್ಲ, ಕಡ್ಲಿದ್ದಾರೆ ಗಲ್ಲಿಲ್ಲ ಅನ್ನೋತಾರಲ್ಲ ಹಂಗಾಗೈತೆ ಕತೆ. ನಮಗೆಲ್ಲವ ಒಂದು ಸೀರೆ ಇಲ್ಲ ಬಟ್ಟೆ ಇಲ್ಲ, ಈ ಹಳೆ ಸೀರೆ ಹಳೆ ಬಟ್ಟೆ ಇಲ್ಲ ಯಾಗಿಂದ ಈಗವರೆಗೂ ಸಾಯೋವರೆಗೂ ಅದೇ ಹಣೆ ಬರ ನಮ್ಮದು. ನೀನೆಲ್ಲ ಸಣ್ಣ ಸಣ್ಣದಾಗಿರೋ ಹಾಕೊಂಡು ಯಾವ ಸಣ್ಣದಾಗಿರೋ ಹಾಕೊಂಡು ಚೆನ್ನಾಗಿರ್ತೀಯಲ್ಲ ಅಂತ ನಾವು ಖುಷಿ ಪಟ್ರೆ ನೀನು ನೋಡ್ದ ತಿರುಕ್ಲೌಡಿ ಆಡೋದ ಹೊಸಿಯ. ನನ್ನ ಮಾತು ಕೇಳು, ಯಾವುದೋ ಸಂದಾಕಿದ್ರೆ ಸುಮ್ಕೆ ಉಟ್ಕೋ ನಿಂಗಮ್ಮ, ನೀನು ಅತಿ ಆಡಕ್ಕೆ ಹೋಗ್ಬೇಡ, ಉಟ್ಕೋ, ಏನಾಗಕ್ಕಿಲ್ಲ. ಅವಳೇನು ಸತ್ತಿರೋಳು ಬಂದು ನಿಂತ ಸೀರೆ ಕಿತ್ಕೊಳಕ್ಕೆ ಬರಕ್ಕಿಲ್ಲ, ನಂದು ಯಾಕೆ ಉಟ್ಕೊಂಡಿದ್ಯಾ ಅಂತವ. ಅವಳ ಪಾಡಿಗಳು ಹೋಗಾಯ್ತು. ಇನ್ನು ಮುಂದಕ್ಕೆ ಒಳ್ಳೇದು ಮಾಡ್ಕೊಂಡು ಆ ಮಗ ಸಂದಾಕ್ ನೋಡ್ಕೊಂಡು ಇದು ಮಾಡ್ಕೊ, ಏನೂ ಆಗಕ್ಕಿಲ್ಲ ಕಂತ ಎಲ್ಲ ಒಳ್ಳೇದಾಯ್ತದೆ, ಉಟ್ಕೋ, ತಂದ್ಕೊಡೋ ಸೀರೆ ಹಂಗೆಲ್ಲ ಮಾಡಬೇಡ.
ಏಟ್ ಹೇಳಿದ್ರು ನಾನು ಮಾತು ಕೇಳ್ತೀಯಾ? ಹ್ಞೂ ಸರಿ ಆಯ್ತು, ಉಟ್ಕೋತೀನಿ. ಹೋಗಿ ನನ್ನ ಮನಿಕಬೇಕು.
ನಮಸ್ತೆ ಸ್ನೇಹಿತರೆ, ನಾನು ಈ ಕಥೆಯ ಮುಂದುವರೆದ ಭಾಗವನ್ನು ನಾಳಿನ ಎಪಿಸೋಡಲ್ಲಿ ಹಾಕ್ತೀನಿ. ನಿಮಗೆ ಇವತ್ತಿನ ಕಥೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ದಯವಿಟ್ಟು ಹೆಚ್ಚೆಚ್ಚು ಕಮೆಂಟ್ ಮಾಡಿ. ಹಾಗೆ ಯಾರ್ಯಾರು ವಿಡಿಯೋನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಹೈಪ್ ಕೊಡಿ ಅಂತ ಕೇಳ್ಕೊಳ್ತಾ, ನಾನು ಮೊನ್ನೆ ಕೇಳಿದಂತಹ ಒಗಟಿಗೆ ಉತ್ತರ ಏನಪ್ಪ ಅಂತಂದರೆ ಏಲಕ್ಕಿ. ಧನ್ಯವಾದಗಳು ಸ್ನೇಹಿತರೆ.